Good morning ಎಲ್ರಿಗೂ. ಪ್ರತಿದಿನ ಮುಂಜಾನೆ ಒಂದು ಪಾಸಿಟಿವ್ ನೋಟ್ ಜೊತೆಗೆ ಆ ದಿನ ಪ್ರಾರಂಭ ಆದರೆ ಹೇಗನ್ಸುತ್ತೆ? ತುಂಬ ಖುಷಿಯಾಗತ್ತೆ ಅಲ್ವಾ? ನಾನು ಕೂಡ ನನ್ನ vlog ನ ಪೂಜೆಯಿಂದ ಶುರು ಮಾಡ್ತಾಯಿದ್ದೀನಿ. ಹಾಗೆ ಪೂಜೆಯ ಮಣೆಯನ್ನು ಚೇಂಜ್ ಮಾಡಿದ್ದೀನಿ ಸುಮ್ಮನೆ. ಈ ಮಣೆನ ನಾನು ಅಜ್ಜಿಯರ ಮನೆಯಿಂದ ತೊಗೊಂಡು ಬಂದಿದ್ದೆ. ಹಾಗೆ ಇನ್ನೊಂದು ವಿಚಾರ, ನಮ್ಮ ಬೆಂಗಳೂರಿನ ಹೇಮಾ ಅವರು ಅವರ ಶಾಪ್ನ ಸ್ವಲ್ಪ ರಿನೋವೇಟ್ ಮಾಡಬೇಕು ಅಂತ ಯೋಚ್ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇರೋ ಸ್ಟಾಕನ್ನೆಲ್ಲ ಸ್ವಲ್ಪ ಖಾಲಿ ಮಾಡಿಕೊಂಡ್ರೆ ಜಾಗ ಸಿಗುತ್ತೆ ಅಂಥೇಳಿ ಪ್ರತಿಯೊಂದಕ್ಕೂ ಸಿಕ್ಕಾಪಟ್ಟೆ ಆಫರ್ಸ್ ಕೊಡ್ತಾ ಇದ್ದಾರೆ. ಮಿಸ್ ಮಾಡ್ಕೋಬೇಡಿ ಈ ಚಾನ್ಸು. ಈ ತಿಂಗಳು ಮೂವತ್ತೊಂದನೇ ತಾರೀಕು ತನಕನೂ ಈ ಆಫರ್ಸ್ ಇರುತ್ತೆ. ನನಗೆ ಹೇಳೇ ಸುಮಾರು ದಿನ ಆಗಿದೆ, ನಾನು ಮರ್ತೇ ಬಿಟ್ಟೆ ನಿಮಗೆಲ್ಲ ಹೇಳೋದು. I am so sorry. Kurta ಇದೆ, ಡ್ರೆಸ್ ಇದೆ, ಬ್ಯಾಗ್ಸ್ ಇದೆ, ಮಕ್ಳಿಗೆ ಏನು ಬೇಕೋ ಪ್ರತಿಯೊಂದು ವಸ್ತುನೂ ಅಲ್ಲಿ ಸಿಗುತ್ತೆ. ಅವರ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ ವಿಚಾರಿಸಿ ನಿಮ್ಗೇನು ಬೇಕೋ ತರಿಸ್ಕೊಳ್ಳಿ. ಸೂಪರ್ ಡಿಸ್ಕೌಂಟ್ಸ್ ಇದೆ.
ಮೊಳಕೆ ಹುರುಳಿಕಾಳು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಕ್ಕೆ ಕಾಳನ್ನ ಒಗ್ಗರಣೆ ಹಾಕಿಬಿಟ್ಟು ಟೊಮೆಟೊ ಹಾಕಿ ಕಾಳು ಬೇಯಕ್ಕೆ ಇಟ್ಟಿದ್ದೀನಿ. ಅದು ವಿಷಲ್ ಬರೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬರ್ತಾ ಇದೆ ಅಂದಾಗ ಆಫ್ ಮಾಡೋಣ. ಹಾಗೆ ಇಲ್ಲಿ ನೋಡ್ಬೋದು, ನನಗೆ ಅರುಣ ಅವರು ಆರ್ಯನ್ಸ್ ಫುಡ್ಡಿಂದ ಅರುಣ ಅವರು ನನಗೆ ಸಾಂಬಾರು ಪೌಡ್ರ್ ಕಳಿಸಿ. ಸಾಂಬಾರು ಪೌಡ್ರ್ ಅಂತಂದರೆ ತುಂಬ ಜನ ಏನು ಮಾಡ್ತಿದ್ರಂತೆ, gayithri ಮೇಡಮು ಏನು ಸಾಂಬಾರು ಮಾಡ್ತಾರಲ್ಲ, ನಮ್ಗೆ ಆ ಪೌಡ್ರ್ ಬೇಕು, ನೀವು ಅದು ಮಾಡಿಕೊಡಿ ಅದು ಮಾಡಿಕೊಡಿ ಅಂತ. ಸರಿ, ಅರುಣ ಏನು ಮಾಡಿದ್ರು, ಮೇಡಮ್ ನಾವು ಆ ಥರ ಸಾಂಬಾರು ಪೌಡ್ರ್ ಮಾಡಲ್ಲ, ಅಮ್ಮ ಮಾಡ್ತಾರಲ್ಲ ಅಮ್ಮನ್ನೇ ಕೇಳಿಕೊಂಡು ನಾನು ಅದೇ ಸಾಂಬಾರು ಪೌಡ್ರ್ ಮಾಡ್ತೀನಿ ಅಂದರು. ಸರಿ, ಅಮ್ಮ ಮಾಡೋದನ್ನೇ ಮಾಡ್ತೀನಿ ಅಂದಮೇಲೆ ಓಕೆ, ನನಗೂ ಒಂದು ನಂಬಿಕೆ ಅಲ್ವಾ, ನಾನು ಹ್ಞೂ ಅಂದೆ. ಇದು ನೋಡಿ ಮಾಡಿದ್ದಾರೆ, ಅಮ್ಮ ಮಾಡೋ ಸಾಂಬಾರು ಪುಡಿನೇ ಸೇಮ್ ಸಾಂಬಾರು ಪೌಡ್ರ್ ಅವ್ರು ಮಾಡಿದ್ದಾರೆ. ಸೊ ಇನ್ನು ನಮಗೂ ಅನುಕೂಲ ಆಯಿತು. ಈ ಸಾಂಬಾರು ಪುಡಿ ಸಾಂಬಾರು ತುಂಬ ಚೆನ್ನಾಗಾಗತ್ತೆ. ಹಾಗೆ ಅದ್ರ ಜೊತೆಗೇ ಟೊಮೆಟೊ ರೈಸ್ ಪೌಡರು, ನೀವೇನಿಲ್ಲ ಇದಕ್ಕೆ recipe ನಾನು ವೀಡಿಯೋ ಹಾಕ್ತೀನಿ ನೋಡ್ಕೊಳ್ಳಿ, ಅಂದರೆ ಹೇಗೆ ಮಾಡಿದಾರೆ ಅಂತಲೂ ನೋಡಿ. ಹಾಗೆ ಇದು ಮಸಾಲೆ ಖಾರ ಉತ್ತರ ಕರ್ನಾಟಕದ, ಇದು ನಮ್ಮ ಸೈಡ್ ಮಧ್ಯ ಕರ್ನಾಟಕದ ಸಾಂಬಾರು ಪುಡಿ, ಇದು ಉತ್ತರ ಕರ್ನಾಟಕದ ಮಸಾಲೆ ಖಾರ. ಹಾಗೆ ಪುಳಿಯೋಗರೆ ಪೌಡರ್, ಇಲ್ಲಿ ತನಕ ಗೊಜ್ಜು ಮಾಡ್ಕೊಡೋರು ತುಂಬ ಜನ ಇದ್ದರು, ಬಟ್ ಪುಳಿಯೋಗರೆ ಪೌಡ್ರ್ ಯಾರೂ ಮಾಡ್ತಾ ಇರಲಿಲ್ಲ. ನಿಮಗೆಲ್ಲ ನಾನು ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ವಿಡಿಯೋಸ್ ಹಾಕ್ತೀನಿ, ನಿಮಗೆ ವಿಡಿಯೋಸ್ ಹಾಕ್ತೀನಿ ನಾನು ಯಾವ ರೀತಿ ಮಾಡ್ತಾರೆ ಅವರು ಅಂತಲೂ ನಿಮಗೆ ವಿಡಿಯೋಸ್ ಹಾಕ್ತೀನಿ. ಹಾಗೆ ರೆಸಿಪೀಸ್ನ ಬರೋ ದಿನಗಳಲ್ಲಿ ಮಾಡುವಾಗೂ ತೋರಿಸ್ತೀನಿ. ಹಾಗೆ ಆರ್ಯನ್ಸ್ food ಪ್ರಾಡಕ್ಟ್ಸ್ ಅವರು ಅವರು ಒಂದು ಅವರ ಹೆಸರನ್ನ ರಿಜಿಸ್ಟರ್ ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ಅಂದರೆ ಅವರೆಲ್ಲ ಇವಾಗ ನಾವು ಏನೇ ಆಗಲಿ ಒಂದು ಜಿ ಎಸ್ ಟಿ ಮಾಡಿಸ್ಬೇಕು, ಒಂದು ಹೆಸರು ತೊಗೋಬೇಕು ಅಂತಂದಾಗ ನಮಗೆ ಒಂದು ಸೂಕ್ತವಾದ ಹೆಸರು ಬೇಕಾಗತ್ತೆ. ಸೊ ನೀವು ಒಂದು ಸಜೆಸ್ಟ್ ಮಾಡಿ, ಚಿಕ್ಕದಾಗಿರಲಿ, ನೀವೇನು ಸಜೆಷನ್ ಮಾಡ್ತೀರಾ ಅಂತ ಹೇಳಿ. ಅವ್ರ ಹೆಸರು ಅರುಣ. ಸೊ ನೀವು ಸಜೆಷನ್ ಮಾ ನೀವು ಸಜೆಷನ್ ಕೊಟ್ಟ ಹಾಗೆ ನಾವು ಯೋಚನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವರಿಗೆ ಒಂದು ಹೆಸರನ್ನು ನೀವು ಸಜೆಸ್ಟ್ ಮಾಡಿ, ಇನ್ಮೇಲೆ ಹೊಸ ಹೆಸರಲ್ಲಿ ಇದು ಬರೋಕ್ಕೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ನಾನು ಸಾಂಬಾರು ಪುಡಿ ಮಾಡ್ತಾ ಸಾಂಬಾರು ಮಾಡ್ತಾಯಿದ್ದೆ, ಸಾಂಬಾರು ಪೌಡ್ರೂ ಕೂಡ ಬೇಕಿತ್ತು. ಸೊ ನಾನು ಮಾಡೋಣ ಅಂತೇಳಿ ತೆಗೆದೆ, ನಿಮಗೂ ತೋರಿಸಿ ಹೇಳಿಬಿಟ್ಟು ಮಾಡೋಣ ಅಂತ.
ಹಾಗೆ ತುಂಬ ಜನಕ್ಕೆ ನಮ್ಮ ಸೈಡ್ ಈ ಥರ ಇರುತ್ತೆ, ನಮ್ಮ ಸೈಡ್ ಆ ಥರ ಇರುತ್ತೆ ಅನ್ನೋರ್ಗೂ ಒಂದು ಅವಕಾಶ ಏನು ಗೊತ್ತಾ, ನೀವು ಕೂಡ ಅರುಣಂಗೆ ಕಾಲ್ ಮಾಡಿಬಿಟ್ಟು ನಮಗೆ ಸಾಂಬಾರು ಪುಡಿ ಈ ಥರ ಮಾಡಿಕೊಡಿ ಅಂತ ಕೇಳ್ಬೋದು. ಅರುಣ ಮಾಡಿಕೊಡ್ತಾರೆ, ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಓಕೆ, ನಾ ಈ ತುಂಬ ಜನ ವರ್ಕಿಂಗ್ ವುಮೆನ್ ಇರ್ತೀರ, ನಿಮಗೆ ಸ್ವಲ್ಪನೂ ಟೈಮ್ ಇರಲ್ಲ ಮಾಡೋಕ್ಕೆ ಅಲ್ವಾ. ಸೊ ಹಾಗಾಗಿ ನೀವು ಅರುಣಂಗೆ ಕಾಲ್ ಮಾಡಿ ಕೇಳ್ಕೊಂಡ್ರೆ ನಿಮಗೆ ನಿಮ್ಮ ನಿಮ್ಮದೇ ಶೈಲಿಯ ಸಾಂಬಾರು ಪುಡಿನ ಅವ್ರು ತಯಾರಿಸಿ ಕೊಡ್ತಾರೆ. Because because ಅವರು ಇಲ್ಲಿ ತನಕ ಮಾಡ್ತಾ ಇದ್ದಿದ್ದು ಅವರ ಶೈಲಿಯ ಸಾಂಬಾರು ಪುಡಿ, ಅಂದರೆ ಬ್ಯಾಂಗ್ಳೂರಲ್ಲಿ ಏನು ಯೂಸ್ ಮಾಡ್ತಾರೋ ಆ ಸಾಂಬಾರು ಪುಡಿ. ಈಗ ನಮ್ಮ ಮಧ್ಯ ಕರ್ನಾಟಕದ ಸಾಂಬಾರು ಪುಡಿ ಕೂಡ ನಿಜವಾಗ್ಲೂ ಘಮ್ ಅಂತ ಇದೆ. ಸಾಂಬಾರು ಮಾಡಿದ್ಮೇಲೆ ನಿಮ್ಗೆ ಹೇಳ್ತೀನಿ ಹೇಗಾಗಿದೆ ಅಂತ. ಇಲ್ಲಿ ಕಾಯಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಸಾಂಬಾರು ಪುಡಿ ಬೆಳ್ಳುಳ್ಳಿ ಎಲ್ಲ ಹಾಕಬೇಕು. ಹಾಗೆ ಈ ರೆಸಿಪೀಸ್ನು ನಿಮಗೆ ಮಾಡಿ ತೋರಿಸ್ತೀನಿ. ಹಲೋ, ನಮಸ್ಕಾರ ಎಲ್ರಿಗೂ, ನಾನು Gayatri. Welcome to my channel Gayu's Glitz. ಇವತ್ತು ಸೂಪರ್ ಲೇಸಿ ಸಂಡೇ. ಹೌದು, ಸಂಡೇ ಇವತ್ತು. ತಲೆ ಫುಲ್ ಎಣ್ಣೆ ಹಾಕ್ಕೊಂಡು ತುಂಬ ಹೊತ್ತು ವೆಯ್ಟ್ ಮಾಡಿ, ಸಂಡೇ ಅಷ್ಟೇ ಎಣ್ಣೆ ಹಾಕ್ಕೊಳ್ಳಲ್ಲ, ವಾರಕ್ಕೆ ಎರಡು ಸಲ ನಾನು ತಲೆ ಸ್ನಾನ ಮಾಡೋದು, ಎರಡು ಸಲನೂ ಆಯಿಲ್ ಹಾಕ್ಕೊಂಡು ತಲೆ ಸ್ನಾನ ಮಾಡ್ತೀನಿ. ಹಾಗೆ ಡ್ರೈ ಕೂದಲನ್ನು ವಾಶ್ ಮಾಡಬಾರ್ದು, ಹೇರ್ ಫಾಲ್ ಆಗುತ್ತೆ, ತುಂಬ ಸ್ಪ್ಲಿಟ್ ಎಂಡ್ಸ್ ಆಗುತ್ತೆ, ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಓಕೆ ಡೈವರ್ಟ್ ಆಗಿಬಿಡ್ತೀನಿ ಬೇಗ. ಓಕೆ, ಲೇಸಿ ಅಂದ ತಕ್ಷಣ ಎದ್ದೊಳೋ ಟೈಮಲ್ಲಿ ಯಾವತ್ತು ಯಾವತ್ತಿಗೂ ಲೇಟ್ ಆಗಲ್ಲ. ಮಾಮೂಲು ನಾವು ಮೊದಲಂತೂ ಐದು ಗಂಟೆಗೆ ಎದ್ದೇಳ್ತಾ ಇದ್ದೆ, ಈಗ ನಾಲ್ಕು ಮುಕ್ಕಾಲ್ಗೆ ಎದ್ದೇಳ್ತಿದ್ದೀನಿ. Because ಹದಿನೈದು ನಿಮಿಷ ಮೆಡಿಟೇಷನ್, ಆನಂತರ ನಾನು ಕ್ಲಾ ಕೆಲಸ ಸ್ಟಾರ್ಟ್ ಮಾಡೋದ್ರಿಂದ ನಾಲ್ಕು ಮುಕ್ಕಾಲ್ಗೆ ಎದ್ದೆ. ವಾಕಿಂಗ್ ಆಯಿತು, ಯೋಗ ಆಯಿತು, ಮೆಡಿಟೇಷನ್ ಆಯಿತು. ಇವತ್ತು ನನ್ನ ಕೆಲಸಗಳು ನಾರ್ಮಲಾಗಿ ಎಲ್ಲ ಕೆಲಸಗಳಾಯಿತು. ಏನಕ್ಕೆ ಲೇಸಿ ಸಂಡೇ ಅಂತ ಹೇಳಿದೆ ಅಂದರೆ, ಸ್ನಾನ ಮಾತ್ರ ಲೇಟಾಗಿ ಮಾಡಿದ್ದು. ದಿನ ಬೆಳಗ್ಗೆ ಬೇಗ ಪೂಜೆ ಮಾಡಿಬಿಡ್ತೀನಿ, ಇವತ್ತು ಮಾತ್ರ ಎಣ್ಣೆ ಹಚ್ಕೊಂಡು ಆರಾಮಾಗಿ ಎಲ್ಲ ಕೆಲಸಗಳು ಮಾಡಿಕೊಂಡು ನಿಧಾನಕ್ಕೆ ಮಾಡಿಕೊಂಡು ಆನಂತರ ತಿಂಡಿ ಆಯಿತು, ಸ್ನಾನ ಮುಗಿಸ್ಕೊಂಡು ಬಂದೆ. ತಲೆಯನ್ನು ಹಸಿ ಇದೆ, ಅಡುಗೆ ಮಾಡಬೇಕಿತ್ತು. ಇವತ್ತು ಆಫ್ಟರ್ ಟ್ವೆಂಟಿ ಒನ್ ಡೇಸ್, ಇಪ್ಪತ್ತೊಂದು ದಿನ ಆದಮೇಲೆ ನಾನು ಫಸ್ಟ್ ಇವತ್ತು ರೈಸ್ ತಿಂತೀನಿ, ಸ್ವಲ್ಪ ರೈಸ್ ತಿಂತೀನಿ. ಕೆಲವ್ರು ಹೇಳಿದ್ರಿ ಬರೀ ಮಿಲೆಟ್ಸ್ ತಿನ್ನಬಾರ್ದು ಅಂತ. ಇಲ್ಲಲ್ಲ, ನಿಜವಾಗ್ಲೂ ಹೇಳ್ತೀನಿ, ಬರೀ ಮಿಲೆಟ್ಸ್ ತಿನ್ನೋಕ್ಕಾಗಲ್ಲ, ತಿನ್ನೋದು ಇಲ್ಲ. ವಾರದಲ್ಲಿ ಎರಡು ದಿನ ಮಿಲೆಟ್ಸ್ ತಿಂತೀವಿ, ಎರಡು ಟೈಪ್ ಮಿಲೆಟ್ಸ್ ತಿಂತಿದ್ದೀವಿ ಅಷ್ಟೇ. ಮತ್ತು ಏನು ತಿಂತೀರಾ ಅಂತ ನೀವು ಕೇಳ್ತೀರಾ ಅನ್ಸುತ್ತೆ. ಬ್ರೇಕ್ಫಾಸ್ಟಿಗೆ ಆಲ್ಮೋಸ್ಟ್ ನಂದು ಹೆಂಗಾಗುತ್ತೆ ಅಂದರೆ, ಪೂರ್ಣಿಮಾ ಅವರ ಮಾಲ್ಟೆ ಕುಡಿದ್ಬಿಡ್ತೀನಿ, ತುಂಬ ಒಳ್ಳೇದು. Because ಅದರಲ್ಲಿ ಎಲ್ಲ ರೀತಿ ಡ್ರೈ ನಟ್ಸ್ ಇದೆ, ಸೀಡ್ಸ್ ಇದೆ, ಇನ್ನು ಫ್ಲ್ಯಾಕ್ಸ್ ಸೀಡ್ಸ್ ಇದೆ, ಮೆಂತ್ಯ ಇದೆ, ಈ ಥರದ್ದೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇರುವಾಗ ಮತ್ತು ಇನ್ನೊಂದು ಏನು ಪ್ರಿಪೇರ್ ಮಾಡ್ಕೊಂಡು ಯಾಕೆ ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡೋದು ಅಂದ್ಕೊಂಡು ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ ಒಂದು ಎರಡು ದಿನ ವಾರದಲ್ಲಿ ಮಾಲ್ಟ್ ಆಗುತ್ತೆ, ಎರಡು ದಿನ ವೆಜಿಟೇಬಲ್ ಜ್ಯೂಸು, ಎರಡು ದಿನ ಫ್ರೂಟ್ ಜ್ಯೂಸು, ಅಥವಾ ಇನ್ನೇನೋ ಹಂಗೆ ಡ್ರೈ ಫ್ರೂಟ್ಸಿಂದೇನೋ ಒಂದು ಡ್ರಿಂಕ್ ಮಾಡ್ಕೊಂಡು ಕುಡಿದ್ರೆ ಬ್ರೇಕ್ಫಾಸ್ಟ್ ನಂದಾಯಿತು.
ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಆಲ್ಮೋಸ್ಟ್ ಜೋಳ ಜಾಸ್ತಿ ಯೂಸ್ ಮಾಡ್ತೀವಲ್ಲ ನಾವು, ರೊಟ್ಟಿ ರೊಟ್ಟಿ ಇದ್ದರೆ ಬೆಳಗ್ಗೆ ಮಧ್ಯಾಹ್ನ ಒಂದು ರೊಟ್ಟಿ, ರಾತ್ರಿ ಒಂದು ರೊಟ್ಟಿ ಸಾಕಾ ಅಂತ ನೀವು ಕೇಳ್ಬೋದು. ಎರಡು ಮೂರು ಥರ ಪಲ್ಯ ಮಾಡಿರ್ತೀನಿ, ಅದು ಒಂದೊಂದು ಬೌಲಷ್ಟು ಪಲ್ಯ ತಿನ್ನುವಾಗ ಹೊಟ್ಟೆ ಫುಲ್ಲಾಗಿರುತ್ತೆ, ಒಂದು ರೊಟ್ಟಿನೇ ಜಾಸ್ತಿ ಆಗುತ್ತೆ. And to be frank, weight loss ಆಗಿಲ್ಲ ನಾನು, ವೆಯ್ಟ್ ಲಾಸ್ ಆಗಿ ತೆಳ್ಳಗಾಗಕ್ಕಂತ ಮಾಡ್ತಾ ಇಲ್ಲ, ಆರೋಗ್ಯವಂತ ಆರೋಗ್ಯವಾಗಿರೋಕ್ಕೋಸ್ಕರ ನಾನು ಈ ಡಯಟ್ನ ಫಾಲೋ ಮಾಡ್ತಾ ಇರೋದು. ಫಸ್ಟು ನಾವೇನೇ ಮಾಡೋಕ್ಕೆ ಮುಂಚೆ ನಮ್ಮ ಬಾಡಿ ಕ್ಲೆನ್ಸ್ ಆಗಬೇಕು, ಟಾಕ್ಸಿನ್ಸ್ ಹೊರಗಡೆ ಹೋಗಬೇಕು. ಈ ಟಾಕ್ಸಿನ್ಸ್ ಹೊರಗಡೆ ಹೋಗಬೇಕು ಅಂತಂದರೆ ನಮ್ಮ ರುಟೀನಲ್ಲಿ food ಹ್ಯಾಬಿಟ್ಸಲ್ಲಿ ಚೇಂಜ್ ಆಗಬೇಕು. ತೆಳ್ಳಗಾಗಬೇಕು ಅಂತಂದರೆ ಸಕ್ಕರೆ ಬಿಡಿ, ರೈಸ್ ಬಿಡಿ, ಎಲ್ಲ ಬಿಟ್ಟು ಎಕ್ಸಸೈಸ್ ಎಲ್ಲ ಮಾಡಿ, ತುಂಬ ಕಡಿಮೆ ಊಟ ಮಾಡಿ ಅಂತೆಲ್ಲ ಹೇಳ್ತಾರೆ. ನಾನು ಹೇಳೋ ಪ್ರಕಾರ ನಾರ್ಮಲ್ food ನಿಮ್ಮ ಮನೇಲಿ ಏನು ಮಾಡ್ತಾರೋ ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಹಂತ ಹಂತವಾಗಿ ತಿನ್ಕೊಂಡು ನೀವು ವೆಯ್ಟ್ ಲಾಸ್ ಮಾಡ್ಬೋದು ವಿತ್ ಎಕ್ಸಸೈಸ್. ಸೊ ಇವತ್ತು ಲೇಸಿ ಸಂಡೇ ಜೊತೆಗೆ ಚೀಟ್ ಡೇ ಕೂಡ, ಅಂದರೆ ರೈಸ್ ಐಟಮ್ ಕೂಡ ಮಾಡ್ತೀನಿ ಇವತ್ತು. ನಮ್ಮ ನಮ್ಮ ಅರುಣ ಅವರು ಟೊಮ್ಯಾಟೊ ರೈಸ್ ಪೌಡರ್ ಕಳಿಸಿದ್ದಾರೆ. ಟೊಮೆಟೊ ಬಾತ್ ನಾನು ಸುಮಾರು ಸಲ ತೋರಿಸಿದ್ದೆ ಕೂಡ, ಬಟ್ ಈ ಪೌಡರ್ನ, ಟೊಮೆಟೊ ಬಾತ್ ಪೌಡರ್ನ ಯೂಸ್ ಮಾಡ್ಕೊಂಡು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಈ ಬಿಳಿ ಅಕ್ಕಿ ಬದಲಿ ನೀವು ನಿಮ್ಮ ಮನೆಯಲ್ಲಿ ನವಣೆ, ಸಜ್ಜೆ, ಆರ್ಕ ಏನಾದರೂ ಮಾಡಿ ಯೂಸ್ ಮಾಡ್ಬೋದು. ಇವತ್ತು ನಮ್ದು ಇಷ್ಟು ದಿನ ಆದಮೇಲೆ ರೈಸ್ ಮಾಡ್ತಾ ಇರೋದ್ರಿಂದ ನಾನು ಅಕ್ಕಿನೇ ಬಳಸ್ತೀನಿ, ಯಾಕಂದರೆ ಕಾರ್ಬೋಹೈಡ್ರೇಟ್ಸ್ ಕೂಡ ಬೇಕು, ಬಟ್ ರೆಗ್ಯುಲರ್ ತೊಗೊಳ್ಳೋದು ಅವಶ್ಯಕತೆ ಇಲ್ಲ. ನಾವು ಬಾಡಿ ಕ್ಲೆನ್ಸ್ ಮಾಡ್ತಾ ಇರುವಾಗ ನಾವು ಅದನ್ನು ತಿನ್ ತೊಗೊಳ್ಳೋ ಅವಶ್ಯಕತೆ ಬೀಳಲ್ಲ. ಅದಕ್ಕೋಸ್ಕರ ನಾನಿವತ್ತು ಟೊಮೆಟೊ ಬಾತ್ ಪೌಡರ್ ಯೂಸ್ ಮಾಡಿಕೊಂಡು ರೈಸ್ ಐಟಮ್ ಮಾಡ್ತೀನಿ. ನಿಮಗೂ ಕೂಡ recipe ತೋರಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. ಹಾಗೆ ನಿಮಗೆ ಇದು ಬೇಕಾದಲ್ಲಿ ಅರುಣ ಅವ್ರನ್ನ ಕಾಲ್ ಮಾಡಿ. ಇದಿಷ್ಟೇ ಅಲ್ಲ ಇದಿಷ್ಟೇ ಅಲ್ಲ ಅರುಣ ಅವ್ರದ್ದು ಬಿಸಿಬೇಳೆಬಾತ್ ಪೌಡ್ರ್ ಇದೆ, ವಾಂಗಿಬಾತ್ ಪೌಡ್ರ್ ಇದೆ, ಮ ಗರಂ ಮಸಾಲ ಪೌಡ್ರ್ ಇದೆ. ಅರುಣ ಅವರು famous in sambar powder, chilli powder, idli sambar powder, rasam powder. ಇತ್ತೀಚೆಗಂತೂ ನಮ್ಮ ಅಮ್ಮನ ಸಾಂಬಾರು ಪೌಡ್ರ್ ಕೇಳಿಕೊಂಡು ಅದನ್ನು ಮಾಡಿದ್ದಾರೆ. Because ಬ್ಯಾಂಗ್ಳೂರಲ್ಲಿ ಸುಮಾರು ಜನ ಕೇಳ್ತಾ ಇದ್ರಂತೆ, ನಮಗೆ ಆ ಥರ ಸಾಂಬಾರು ಪೌಡರ್ ಪೌಡ್ರ್ ಬೇಕು, ಪಲ್ಯ ಮಾಡೋಕ್ಕೆ gayithri ಮೇಡಮ್ ಪಲ್ಯ ಮಾಡ್ತಾರೆ, ನಮ್ಗೆ ಆ ಥರ ಪುಡಿ ಬೇಕು ಅಂತ. ಸೊ ಅರುಣ ಅದನ್ನು ಮಾಡಿದ್ದಾರೆ. ಸೊ ಮೊನ್ನೆ ನನಗೆ ಕಳಿಸಿ ಸಾಂಬಾರು ಪೌಡ್ರ್ ನಾನು ಆಲ್ರೆಡಿ ಬಾಟ್ಲಿಗೆ ಹಾಕಿ ಇಟ್ಕೊಂಡೆ, ಸಕ್ಕತ್ತಾಗಿದೆ. ಇದನ್ನ ಓಪನೇ ಮಾಡಿರಲಿಲ್ಲ. ಇವತ್ತು ಟೊಮೆಟೊ ಬಾತ್ ಮಾಡಿ ನಿಮ್ಮ ಜೊತೆ ಹಂಚ್ಕೋತೀನಿ, ಹೇಗಿತ್ತು ಅಂತ ನೀವೇ ನೋಡಿ. ಓಕೆ, ಬನ್ನಿ vlog ಸ್ಟಾರ್ಟ್ ಮಾಡೋಣ. ಹಾಗೆ ಒಂದು ಲೈವಲ್ಲಿ ಕಮೆಂಟ್ ಕ್ವಶನ್ ಕೇಳಿ ಅಂತ ಹೇಳಿದ್ದಕ್ಕೆ ಒಂದು ಕಮೆಂಟ್ ಬಂದಿತ್ತು. ಏನಂದರೆ, ಡೈಲಿ ಪ್ರಮೋಷನ್ ಸೀರೆ ಇದನ್ನು ಬಿಟ್ಟು ನಿಮ್ಮ lifestyle ಆ್ಯಂಡ್ ರುಟೀನ್ ತೋರಿಸಿ ಅಂತ. ಫಸ್ಟು ಕೈ ಮುಗಿದು ಹೇಳ್ತೀನಿ, ನಿಮಗೆ lifestyle ಬೇಕು, ನ ಡೈಲಿ ರುಟೀನ್ ಅಷ್ಟೇ ಬೇಕು ಅಂದರೆ ಅದಕ್ಕೆ ಆದಂಥ ಚಾನಲ್ಸ್ ಇದೆ. ನಂದು ಚಾನಲಲ್ಲಿ ಎಲ್ಲ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಲೈಫ್ ಸ್ಟೈಲೇ ತೋರಿಸಲ್ಲ ಅಂತಲ್ಲ, ಎಲ್ಲದೂ ಇರುತ್ತೆ. ಬಟ್ ಪ್ರಮೋಷನ್ ನಿಲ್ಸೋಕ್ಕಾಗಲ್ಲ, because ನನ್ನ ಚಾನಲ್ನೇ ನಂಬಿಕೊಂಡು ಸುಮಾರು ಫ್ಯಾಮಿಲೀಸ್ ಇದ್ದಾರೆ, ಸುಮಾರು ಫ್ಯಾಮಿಲೀಸ್ ಇದ್ದಾರೆ. ಆ ಪ್ರಾಡಕ್ಟ್ಸ್ನ ನಂಬಿಕೊಂಡು ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಸೊ ನಾವು ಸಮಾಜಕ್ಕೆ ಏನಾದರೂ ಒಳ್ಳೇದು ಕೊಡಬೇಕು ಅಂತಲೇ ಈ ಕೆಲಸ ಶುರು ಮಾಡ್ಕೊಂಡಿರೋದು, ಯೂಟ್ಯೂಬಲ್ಲ ಪ್ರಮೋಷನ್ಸ್. ಸೊ ಈ ಕೆಲಸ ಶುರು ಮಾಡ್ಕೊಂಡಿರೋದು. ಹಾಗಿರುವಾಗ ನಿಮ್ಗೆ ಯಾರಿಗೋ ಬೇಜಾರಾಗುತ್ತೆ, ಎಂಟರ್ಟೈನ್ಮೆಂಟ್ ಬೇಕು ಅಂತ ನಾನು ನನ್ನ ಒಂದು ದಿನಚರಿನ ಅಥವಾ ಏನೂ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಸೀರೆದು ಕೂಡ ಅದೇ ಲಿಸ್ಟ್ಗೆ ಸೇರುತ್ತೆ. ಯಾರಿಗೋ ಕಷ್ಟ ಅಂದಾಗ ಕೈ ಹಿಡಿಯೋದು ತಪ್ಪಲ್ಲ. ನಮಗಿರೋ ಒಂದು ಅವಕಾಶನ ಬಳಸ್ಕೊಂಡು ಇನ್ನೊಬ್ರಿಗೆ ಸಹಾಯ ಆಗುತ್ತೆ ಅಂದರೆ ಯಾಕೆ ಮಾಡಬಾರ್ದು? ಕೈಯಿಂದ ಕಳ್ಕೊಂಡು ಮಾಡೋದಲ್ಲ, ದಾನ ಮಾಡಿ ದರಿದ್ರರಾಗಬೇಡಿ ಅಂತೇಳಿ. ಆ ಕರ್ಣನ ಎಕ್ಸಾಂಪಲ್ ನಾವು ತಗೋಬೋದು. ಬುದ್ಧಿ ಇತ್ತು, ಅವನ ಹತ್ರ ರಕ್ಷಾ ಕವಚ ಇತ್ತು, ಎಲ್ಲ ಇದ್ರೂ ಕಡೆಗೆ ಮಾತಿಗೆ ಕಟ್ಬಿದ್ದು ಮಾತು ಕೊಟ್ಟು ತಾನು ಬಲಿ ಆಗ್ತಾನೆ. ಹಾಗೆ ಇರೋದೆಲ್ಲ ಕಳ್ಕೊಂಡ್ಬಿಟ್ಟು ಸೋಷಿಯಲ್ ಸರ್ವಿಸ್ ಮಾಡೋಕ್ಕೆ ಯಾರಿಗೂ ಎಲ್ಲೂ ಆಗಲ್ಲ. ನಾನು ಅಷ್ಟೇ, ನನಗಿರೋ ಅಲ್ಪ ಸ್ವಲ್ಪ ಬುದ್ಧಿ, ಅಲ್ಪ ಸ್ವಲ್ಪ ಶಕ್ತಿ ಇರೋ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೊಂಡು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಬೇಜಾರು ಮಾಡ್ಕೋಬೇಡಿ. ನೀವು ಎಕ್ಸ್ಪೆಕ್ಟ್ ಮಾಡೋ ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ವ್ಲಾಗ್ಸ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ. ಏನಿರುತ್ತೆ ನಂದು ಇಲ್ಲಿ ತನಕ ಏನು ಮಾಡ್ಕೊಂಡು ಬಂದೀನಿ, ಇದು ಕಂಟಿನ್ಯೂ ಆಗುತ್ತೆ. ಇನ್ನೂ ಒಳ್ಳೆ ಒಳ್ಳೆದನ್ನು ಹಂಚ್ಕೊಳ್ತಾ ಹೋಗ್ತೀನಿ. ಜಾಸ್ತಿ ನನ್ನ ಚಾನಲಲ್ಲಿ ಲೇಡೀಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ತುಂಬ ಇಂಪಾರ್ಟೆನ್ಸು ಕೊಡ್ತೀನಿ, ತುಂಬ ಬುದ್ಧಿನೂ ಲೇಡೀಸ್ಗೆ ಹೇಳಿರ್ತೀನಿ. Because ನಾವು ಒಂಥರ ಈ ಮನೆಯ ಮೇನ್ ಪಿಲ್ಲರ್. ನಾವು ಚೆನ್ನಾಗಿ ಎಲ್ಲ ನಡೆಸ್ಕೊಂಡು ಹೋದರೆ, ನಾವು ಚೆನ್ನಾಗಿದ್ದರೆ, ಆರೋಗ್ಯವಂತವಾಗಿದ್ದು ಆರೋಗ್ಯವಾಗಿದ್ದರೆ ಎಲ್ಲ ನಡೆಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಹಿಂದೆ ಒಮ್ಮೆ ನಿಮಗೆಲ್ಲ ತೋರಿಸಿದೆ ನಾನು, ಏನು ಗೊತ್ತಾ, ನಿಂಬು ಉಪ್ಪು ಅಂದರೆ ಲೆಮನ್ ಸಾಲ್ಟ್ ಅಂತ ಸಿಗುತ್ತೆ. ಅದರಲ್ಲಿ ನಾವು ತಾಮ್ರ ಹಿತ್ತಾಳೆನ ನೆನೆಸಿಟ್ರೆ ಪಳಪಳ ನಂಗೆ ಆಗತ್ತೆ ಅಂತ ನಿಮಗೆ ಹೇಳಿದ್ದೆ. ಮರ್ತೋಗಿದ್ದರೆ ಇನ್ನೊಂದ್ಸರಿ ರಿಫ್ರೆಶ್ ಮಾಡೋಕ್ಕೆ ನಾನು ಹೇಳ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ತುಂಬ ಕಪ್ಪಿತ್ತು. ಅಮಾವಾಸ್ಯೆ, ಶುಕ್ರವಾರ ಎಲ್ಲದಕ್ಕೂ ನಾನು ಬಳಸಿ ಎಲ್ಲ ದೀಪಗಳೆಲ್ಲ ಕಪ್ಪಾಗಿತ್ತು. ಎಷ್ಟು ಚೆನ್ನಾಗಿದೆ ನೀವೇ ನೋಡಿ. ಏನು ತಿಕ್ಕಿಲ್ಲ ಏನಿಲ್ಲ, ಇನ್ನು ಜಸ್ಟು ಆ ನೀರಲ್ಲಿ ಇಟ್ಟಿದ್ದಷ್ಟೇ ಎಲ್ಲ ಹೊಸ ದೀಪಗಳಾದಂಗೆ ಆಗಿದೆ. ಸೊ ಕಷ್ಟ ತಪ್ಪಲ್ವಾ, ಇದನ್ನ ಇವಾಗ ತಣ್ಣೀರಲ್ಲಿ ತೊಳೆದ್ಬಿಟ್ಟು ಇಟ್ಟರೆ ಆಯಿತು, ಮುಗೀತಿದ್ರ ಕೆಲಸ. ಬನ್ನಿ ಟೊಮೆಟೊ ಬಾತಿಗೆ ಶುರು ಮಾಡ್ತೀನಿ. ಲೆಮನ್ ಸಾಲ್ಟ್, ನಿಂಬು ಉಪ್ಪು ಅಂತ ಸಿಗುತ್ತೆ ಮಾರ್ಕೆಟಲ್ಲಿ. ಅದನ್ನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಇಷ್ಟು ನೀರಿಗೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಮುಳುಗೋ ಅಷ್ಟು ಇದನ್ನು ಹಾಕಿದರೆ ಸಾಕು. ಒಂದು ಐದು ನಿಮಿಷಕ್ಕೆ ಎಲ್ಲ ನಿಮಗೆ ಪಳಪಳ ಅನ್ನಂಗೆ ಆಗುತ್ತೆ. ನೋಡೋಣ, ಇಷ್ಟೇ. ಅದೇ ನೀರು ಮಿಕ್ಕಿತ್ತಲ್ಲ, ಇನ್ನೊಂದು ದೀಪ ಇದೆ, ಯಾವ ಥರ ಇದೆ ಅಂತ ನೋಡಿ. ಈ ದೀಪನ ಇವಾಗ ಹಾಕ್ಬಿಡ್ತೀನಿ ನೀರಿಗೆ. ಹಾಕ್ತಿದ್ದಂಗ್ಲೇ ಬೆಳ್ಳಗಾಗತ್ತೆ, ಅದೇ ಖುಷಿ. ನೋಡಿ ಹೇಗಾಗ್ತದೆ ನೋಡಿ, ಒಳ್ಳೆ ಬಂಗಾರದ ಆದಂಗೆ ಆಗತ್ತೆ. ಹಿತ್ತಾಳೆ ಅಂತೂ ಅಷ್ಟು ಚೆನ್ನಾಗಾಗತ್ತೆ ನೋಡಿ.
ಅನ್ನಪೂರ್ಣೇಶ್ವರಿ ಅಮ್ಮನವರು ಹಾಕ್ತೀನಿ ಇವಾಗ, ನಿಮ್ಗೆ ಆಮೇಲೆ ತೋರಿಸ್ತೀನಿ. ಆಮೇಲೆ ಅಂದರೆ ಒಂದು ಐದು ನಿಮಿಷ ಬಿಟ್ಟು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಇದು ಟೊಮೆಟೊ ಭಾತಿಗೆ. ಹಾಗೆ ಒಂದು ಈರುಳ್ಳಿ, ಸ್ವಲ್ಪ ಕಸೂರಿ ಮೇಥಿ ಇಟ್ಕೊಂಡಿದ್ದೀನಿ. ಕಸೂರಿ ಮೇಥಿ ಏನಕ್ಕೆ ಅಂತಂದರೆ ಇದು ಡಿಫ್ರೆಂಟ್ ಆಗಿರೋ ಟೊಮೆಟೊ ಬಾತ್. ಇದನ್ನು ಅರುಣ ಅವ್ರ ರೀತಿಯಲ್ಲೇ ನಾವು ಇವತ್ತು ಮಾಡಿ ತಿಂದು ನೋಡಬೇಕು, ನಿಮಗೂ ಹೊಸ recipe ಇದು. ಹಾಗೆ ಫ್ರೋಝನ್ ಪೀಸ್ ಅಂದರೆ ಹಸಿ ಬಟಾಣಿನ ಹಸಿ ಬಟಾಣಿನ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಫ್ರೀಝರ್ನಲ್ಲಿ ಇಟ್ಟಿದ್ದೆ, ಅದು ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಇಷ್ಟು ಸಾಮಾನು ಸಾಕು. ಇದು ಅಂದರೆ ಹೆಚ್ಚಿಟ್ಕೊಂಡು ತರಕಾರಿ ಇಷ್ಟು ಸಾಕು. ಈಗ ಕಾಯಿನ ಹೆಚ್ಚಿಟ್ಕೊಂಡು ಹೆಚ್ಕೊಂಡು ರುಬ್ತೀನಿ. ಕಾಯಿ ಜೊತೆಗೆ ಟೊಮೆಟೊ ಬಾತ್ ಪೌಡರ್ನ ಹಾಕ್ಬಿಟ್ಟು ಮಿಕ್ಸರ್ ಮಾಡೋಣ. ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ರಿ, ಖಾರದ ಪುಡಿ ಬೇಕಾದರೆ ಇದಕ್ಕೇ ಖಾರದ ಪುಡಿ ಹಾಕಿ. ಈಗ ನಾನು ಇದಕ್ಕೇ ಕಾಯೆಲ್ಲ ಹಾಕಿ ಆ ಪೌಡರ್ನ ಹಾಕಿ ರುಬ್ಕೋತೀನಿ. ಓಕೆ, ಪುದೀನ ಬೇಕಾದರೂ ನೀವು ಪುದೀನ ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಬೇಕಾದರೂ ಹಾಕ್ಬೋದು. ಇದರಲ್ಲೇ ಖಾರದ ಪುಡಿನೂ ಇದೆ. ಸೊ ಖಾರನೂ ಇದರಲ್ಲೇ ಇರೋದ್ರಿಂದ ನಾವು ಎಕ್ಸ್ಟ್ರಾ ನಾವೇನು ಹಾಕೋ ಅವಶ್ಯಕತೆನೇ ಬೀಳಲ್ಲ. ಒಂದು ಎರಡೇ ಎರಡು ಸ್ಪೂನಷ್ಟು ನಾನು ಈ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸರ್ ಮಾಡಿಕೊಂಡು ಇದೆಲ್ಲ ರೆಡಿ ಇದೆ. ಒಗ್ಗರಣೆ ಹಾಕುವಾಗ ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಒಬ್ಬ ವ್ಲಾಗರ್ ಆಗಿರೋದ್ರಿಂದ ನಾನು ವೀಡಿಯೋ ಮಾಡುವಾಗ ನನಗೆ ನೆನಪಾಗಿದ್ದು ಅಕ್ಕಪಕ್ಕ ಇರೋದನ್ನು ನಿಮಗೆ ಹೇಳ್ತಾ ತೋರಿಸ್ತಾ ಮಾಡಿದಷ್ಟು ವಿಷಯಗಳು ತಲುಪುತ್ತೆ ಅಂದ್ಕೊಂಡು ಎಲ್ಲ ಆ್ಯಡ್ ಮಾಡಿರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಟೊಮೆಟೊ ಬಾತ್ ಮಾಡಲಿಕ್ಕೆ ಸ ಎಣ್ಣೆ ಇಟ್ಬಿಟ್ಟು ಜೀ ಸಾಸಿವೆ, ಜೀರಿಗೆ, ಈರುಳ್ಳಿ, ಸ್ವಲ್ಪ ಕಸೂರಿ ಮೇಥಿ ಹಾಕಿದೆ, ಟೊಮ್ಯಾಟೊ ಹಾಕಿದ್ದೀನಿ. ಟೊಮೆಟೊನ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಇಲ್ಲಿ ಕಲರ್ ಒಂದು ಲೈಟ್ ಕಲರ್ ಟೊಮೆಟೊ ಇತ್ತು, ಒಂದು ಡಾರ್ಕ್ ಇತ್ತು, ಹಾಗಾಗಿ ಒಳ್ಳೆ ಕ್ಯಾರೆಟ್ ಹಾಕಿರೋ ಥರ ಕಾಣಿಸ್ತಾ ಇದೆ ಅದು. ಉಪ್ಪು, ಅರಿಶಿನ ಹಾಕ್ಬಿಟ್ಟು ಟೊಮೆಟೊ ಫುಲ್ ಸಾಫ್ಟ್ ಆಗಿದೆ ಅನ್ನುವಾಗ ನಾವು ಇದಕ್ಕೆ ಗ್ರೀನ್ ಪೀಸ್ ಆ್ಯಡ್ ಮಾಡೋಣ. ಹಸಿ ಬಟಾಣಿ ತುಂಬ ರುಚಿ ಕೊಡುತ್ತೆ ಟೊಮೆಟೊ ಬಾತ್ಗೆ, ತುಂಬ ಚೆನ್ನಾಗೂ ಇರುತ್ತೆ. ಇವತ್ತು ಟೊಮೆಟೊ ಬಾತ್ ನನ್ನ ಸ್ಟೈಲಲ್ಲ, ಅರುಣ ಅವ್ರ ಸ್ಟೈಲಲ್ಲಿ ಮಾಡ್ತಾ ಇರೋದು. ಅಂದರೆ ಅವರ ಒಂದು recipe ನ ನಾನು ಫಾಲೋ ಮಾಡ್ತಾ ಇರೋದು, because ಅವರೇ ಮಾಡಿರೋಂಥ ಟೊಮೆಟೊ ಬಾತ್ ಪೌಡರ್ನ ಯೂಸ್ ಮಾಡಿಕೊಂಡು ಮಾಡ್ತಾ ಇರೋದು. ನೀವು ಕೂಡ ಟ್ರೈ ಮಾಡಿ ಹೇಗೆ ಹೇಗಾಯಿತು ಅಂತ ಹೇಳಿ. ಬಟ್ ಅದಕ್ಕೆ ಟೊಮೆಟೊ ಬಾತ್ ಪೌಡ್ರ್ ಬೇಕಾಗತ್ತೆ. ನೀವು ಅರುಣಂಗೆ ಕಾಲ್ ಮಾಡಿ ಏನೇನು ಬೇಕೋ ತರಿಸ್ಕೋಬೋದು. ಅರುಣ ಅವ್ರ ಹತ್ರ ನಿಮ್ಮ ಶೈಲಿಯ ಹುಳಿ ಸಾರಿನ ಪುಡಿ, ನಮ್ಮ ಸೈಡ್ ಸಾಂಬಾರು ಪೌಡರು, ಹಾಗೆ ಗರಂ ಮಸಾಲ, ಪುಳಿಯೋಗರೆ, ವಾಂಗಿಬಾತು, ಬಿಸಿಬೇಳೆಬಾತ್ ಪೌಡರ್ಸು, ಇಡ್ಲಿ ಸಾಂಬಾರು ಪೌಡರು.
ಇದಕ್ಕೆ ಕೊಬ್ಬರಿನ ತುಂಬ ಸ್ಮೂತ್ ಪೇಸ್ಟ್ ಮಾಡಬಾರ್ದು, ಸಿಗ್ತಾ ಇರ್ಬೇಕು ಮಧ್ಯದಲ್ಲಿ, ಅವಾಗೇ ಇದು ರೈಸ್ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ನನ್ನ ಅನುಭವದ ಮಾತು. ಓಕೆ, ಟೊಮೆಟೊ ಬಾತ್ ನಾನು ಮಾಡ್ತೀನಲ್ಲ, ಇದ್ರ ಘಮ ಸೇಮ್ ಬರ್ತಾ ಇದೆ. ನೋಡೋಣ ಟೇಸ್ಟ್ ಆಮೇಲೆ ನೋಡಿದಾಗ ಗೊತ್ತಾಗುತ್ತೆ.
ಬಟ್ಟೆ ಪೌಡರ್ಸ್ ನಮಗೆ ಬೇಕಾಗಿರೋಂಥ ಪ್ರತಿನಿತ್ಯ ಬಳಸುವಂಥದ್ದೆಲ್ಲ ಸಿಕ್ಕತ್ತೆ. ನೀವು ಅವ್ರನ್ನ ಅಥವಾ ಕಾಲ್ ಮಾಡಿ ಕೇಳಿಬಿಟ್ಟು ಏನೇನು ಅವೈಲೇಬಲ್ ಇದೆ ಅಂತ ಕೇಳಿ ತರಿಸ್ಕೊಳ್ಳಿ. ಮನೆಯಲ್ಲಿ ತುಂಬ ಶುದ್ಧವಾಗಿ. ಇನ್ನೊಂದೇನು ಗೊತ್ತಾ, ನನ್ನ ಚಾನಲ್ಲು ನನ್ನ ಕುಟುಂಬ ನನ್ನ ಕುಟುಂಬ ಅಂತ ನಾನು ಹೆಮ್ಮೆಯಿಂದ ಹೇಳೋಕೆ ಇಂಥವರಿಂದಲೇ ಸಾಧ್ಯ. ನಮ್ಮ ಪೂರ್ಣಿಮಾ ಮಾಲ್ಟ್ ಅವರಾಗಲಿ, ನಮ್ಮ ವಾಣಿಯವರಾಗಲಿ, ಅರುಣ ಆಗಲಿ, ಹೆಂಗೆ ಏನು ಗೊತ್ತಾ, ಅವ್ರ ಮನೇಲಿ ಬಳಸುವಂಥ ವಸ್ತುಗಳು ಕೂಡ ಇಂಡಾಲಿಯಂ ಬಳಸಲ್ಲ. ಅಷ್ಟು ಲಾರ್ಜ್ ಕ್ವಾಂಟಿಟಿಲಿ ಮಾಡುವ ಮಾಡಬೇಕಂದ್ರೂ ಪಾಪ ಅವರಲ್ಲಿರುವಂಥ ಪಾತ್ರೆಗಳಲ್ಲೇ ಮಾಡಿ ಮಾಡಿನೇ ಅವ್ರು ಇದು ಮಾಡ್ತಾರೆ. ನೋಡಿ, ನನ್ನ ಟೊಮೆಟೊ ಬಾತ್ ಸಕ್ಕದಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿತ್ತು. ಸೊ ಅರುಣ ಅವರು ಪ್ರಿಪ್ರೇಷನ್ ಪುಳಿಯೋಗರೆ ಪೌಡರು ಯಾವ್ಯಾವ ರೀತಿ ಮಾಡಿದ್ರು ಅಂತ ಕೂಡ ಒಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ. ಕಾರಣ ಏನು ಗೊತ್ತಾ, ಎಷ್ಟು ಶ್ರಮ ಇರುತ್ತೆ. ಅದರಲ್ಲೂ ಅವರು ಆರು ತಿಂಗಳು ತೊಗೊಂಡಿದ್ದಾರೆ ಪುಳಿಯೋಗರೆ ಪೌಡ್ರ್ ಮಾಡೋಕ್ಕೆ. ಅದೇನು ಮಹಾ ಅಂತ ನಿಮಗೆ ಅನಿಸ್ಬೋದು. ಪುಳಿಯೋಗರೆ ಪೌಡ್ರಿಗೆ ಎಲ್ಲ ಕಡೆ ನೋಡಿ ಆಲ್ಮೋಸ್ಟ್ ಗೊಜ್ಜು ಸಿಗುತ್ತೆ. ಈ ಬ್ರ್ಯಾಂಡೆಡ್ ಬಿಟ್ಟರೆ ಇನ್ನೆಲ್ಲ ಗೊಜ್ಜು ಸಿಗುತ್ತೆ. ಬಟ್ ಇವ್ರು ಪೌಡ್ರ್ ಮಾಡೋಕ್ಕೆ ಹುಣಸೆ ಹಣ್ಣನ್ನು ಅಷ್ಟು ಶೋಧಿಸಿ ಸೋಸ್ಕೊಂಡು ಅದನ್ನು ಕಾನ್ಸಂಟ್ರೇಷನ್ನ ಮಾ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಒಣಗಿಸಿ ಪೌಡರ್ ಮಾಡಿಕೊಂಡು ಆನಂತರ ಪುಳಿಯೋಗರೆಗೆ ಆ್ಯಡ್ ಮಾಡಿರೋದು ತುಂಬ ಕಷ್ಟ, ತುಂಬ ಅಂದರೆ ತುಂಬ ಕಷ್ಟ. ಕೆಲವೊಂದು ತುಣುಕುಗಳನ್ನು ನಾನಿಲ್ಲಿ ಸೇರಿಸ್ತೀನಿ ನೋಡಿ. ಇಷ್ಟು ಲಾರ್ಜ್ ಕ್ವಾಂಟಿಟಿಯಲ್ಲಿ ಕರ್ಬೇವಿನ ಸೊಪ್ಪನ್ನು ತಂದು ತೊಳೆದು ಅದನ್ನು ಬಿಡಿಸಿ ಗಾಳಿಯಲ್ಲಿ ಒಣಗಿಸಿ ಆನಂತರ ಸಾಂಬಾರು ಪುಡಿಗೆ ಸೇರಿಸ್ತಾರೆ. ಇದು ಅವರು ಇತ್ತೀಚೆಗೆ ಊರಿಗೆ ಹೋದಾಗ ಅಲ್ಲೇ ಆಲ್ಮೋಸ್ಟ್ ಪ್ರಿಪ್ರೇಷನ್ಗಳನ್ನು ಮಾಡ್ಕೊಂಡು ಬಂದರು. Because ಖಾರ, ಉತ್ತರ ಕರ್ನಾಟಕದ ಖಾರದ ಪುಡಿ, ಮಸಾಲೆ ಖಾರ ಬೇಕು ಅಂತ ತುಂಬ ಜನ ಕೇಳಿದ್ರಂತೆ, ಅದನ್ನು ಮಾಡ್ಕೊಂಬರೋಕ್ಕೆ. ನೋಡಿ, ಈಗ ಬಿಡಿಸಿದಂಥ ಕರ್ಬೇವಿನ ಪುಡಿ ಮೆ ಕರ್ಬೇವನ್ನ ಗಾಳಿಯಲ್ಲಿ ಒಣಗಿಸ್ತಾ ಇದ್ದಾರೆ. ಇದು ಪ್ರತಿಯೊಂದು ಮಸಾಲೆ ಪದಾರ್ಥನಷ್ಟೇ ಒಣಗಿಸಿದ ಮೇಲೇ ಬಳಸೋದು. ಹಾಗೆ ಇಲ್ಲಿ ನೋಡಿ, ಕಬ್ಬಣದ ಬಾಣಲೆಗೆ ನಮ್ಮ ಚೇತನ ಗಾಣದ ಎಣ್ಣೆ, ಅಂದರೆ ಚಳ್ಳಕೆರೆ ಅಲ್ಲಿ ಇರುವಂಥ ಚೇತನ, ನಮ್ಮ ಗಾಣದ ರವಿ ಸರ್ ಅವರ ಚೇತನ ಆಯಿಲ್ ಮಿಲ್ ಇದೆಲ್ಲ, ಅಲ್ಲಿಯ ಎಣ್ಣೆನೇ ಬಳಸ್ಬಿಟ್ಟು ಮಾಡ್ತಾಯಿದ್ದಾರೆ. ಇದು ನನ್ನ ಕುಟುಂಬ, ಇದಕ್ಕೆ ನನಗೆ ತುಂಬ ಪ್ರೀತಿ ಎಲ್ಲರ ಮೇಲೂ. ಆ ಎಣ್ಣೆನೇ ಬಳಸ್ಕೊಂಡು ಇವಾಗ ಪುಳಿಯೋಗರೆಗೆ ಶೇಂಗಾ ಕರ್ಕೊಳ್ಳೋದಾಗಲಿ, ಒಗ್ಗರಣೆ ಮಾಡೋದಾಗಲಿ ಪ್ರತಿಯೊಂದು ಅರುಣ ಮಾಡ್ತಾಯಿದ್ದಾರೆ. ನಿಮಗೆ ಡೀಟೇಲ್ ಅಲ್ದಿದ್ರು ಅಟ್ಲೀಸ್ಟ್ ಅವರ ಪ್ರಿಪ್ರೇಷನ್ ಮೆಥಡ್ ಅಥವಾ ಅವರ ಶ್ರಮ ಎಷ್ಟಿರುತ್ತೆ ಅಂತ ನಾನು ತೋರಿಸೋ ಒಂದು ಪ್ರಯತ್ನ. ನೋಡ್ಬೋದು ಇಲ್ಲಿ ಇಷ್ಟು ಲಾರ್ಜ್ ಕ್ವಾಂಟಿಟಿಯಲ್ಲಿ ಪ್ರತಿಯೊಂದನ್ನು ಹಾಕ್ಬಿಟ್ಟು ಈಗ ಪುಳಿಯೋಗರೆ ಪೌಡರ್ನ ಅವ್ರು ಮಿಕ್ಸ್ ಮಾಡೋ ತನಕನೂ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡಿದ್ದಾರೆ ಅಂತ. ಹಾಗೆ ಗಾಣದಲ್ಲಿ ನಿಮಗೆ ಕುಸುಬೆ ಎಣ್ಣೆ, ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ದೀಪಕ್ಕೆ ಹಚ್ಚುವಂಥ ಕೊಬ್ಬರಿ ಎಣ್ಣೆ, ಸನ್ಫ್ಲವರ್ ಆಯಿಲ್, ಇತ್ತೀಚೆಗಂತೂ ಸೂರ್ಯಕಾಂತಿ ಎಣ್ಣೆ ಕೂಡ ಗಾಣದಲ್ಲಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಸಿಕ್ಕತ್ತೆ. ಸೊ ಇದೆಲ್ಲದನ್ನು ನೋಡಿ, ಕಟ್ಟಿಗೆಯ ಚಮಚ, ಕಬ್ಬಣದ ಬಾಣಲಿ, ನಮ್ಮ ಚೇತನ ಗಾಣದ ಎಣ್ಣೆ, ಇಷ್ಟೂ ಬಳಸ್ಕೊಂಡೇ ಅವರು ಮಾಡಿದ್ದಾರೆ. ತಿನ್ನುವಾಗ ಒಂದು ತೃಪ್ತಿ, ನೆಮ್ಮದಿ. ಗೊತ್ತಿಲ್ಲದೆ ಎಷ್ಟೋ ಬೇಡದೇ ಇರೋಂಥ ಕಸ ಕಡ್ಡಿ ತಿಂದಿರ್ತೀವಿ, ಅಂದರೆ ಬೇಡದೇ ಇರೋಂಥ ಅನ್ವಾಂಟೆಡ್ ಜರ್ಮ್ಸ್, ಬ್ಯಾಕ್ಟೀರಿಯಾಸ್ ಕೂಡ ಹೊಟ್ಟೆ ಒಳಗೆ ಹೋಗಿರುತ್ತೆ. ಈ ಥರ ಪರಿಶುದ್ಧವಾಗಿ ಮನೇಲಿ ಮಾಡುವಂಥ ವಸ್ತುಗಳನ್ನ ನೀವು ಕೊಂಡುಕೊಂಡು ಬಳಸೋದನ್ನು ಕಲ್ತ್ಕೊಳ್ಳಿ.
ನಮ್ಮ ಪೀಳಿಗೆಗೆ ಅಲ್ದಿದ್ರು ಮುಂದಿನ ಪೀಳಿಗೆಗೆ ನಾವೇನಾದರೂ ಒಂದು ಕೊಟ್ಟು ಹೋಗ್ಬೋದು ಅಂದರೆ ಆರೋಗ್ಯ. ಆ ಆರೋಗ್ಯಕ್ಕೆ ಏನು ಮಾಡಬೇಕು ಗೃಹಿಣಿಯರೇ, ದಯವಿಟ್ಟು ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ನೀವು ಮನೇನ ನಡೆಸ್ಕೊಂಡು ಹೋಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ಪುಳಿಯೋಗರೆ ಪೌಡ್ರ್ ರೆಡಿಯಾಗಿದೆ. ಆ ಪುಳಿಯೋಗರೆ ಪೌಡ್ರಿಗೆ ಅವ್ರೀಗ ಏನೇನು ಸೇರಿಸ್ಬೇಕೋ ಅದಷ್ಟು <laughs> ಎಳ್ಳು, ಒಣ ಕೊಬ್ಬರಿ ಎಲ್ಲ ಸೇರಿಸ್ಬಿಟ್ಟು, ಇದು ತುಂಬ ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡೋಕ್ಕೆ ಹೋಗಲ್ಲ, because ಕೊಬ್ಬರಿ ಎಲ್ಲ ಹಾಕೋದ್ರಿಂದ ಅದು ಮುಗ್ಗು ವಾಸನೆ ಬಂದು ಬಂದುಬಿಡ್ಬೋದು ಅಂದ್ಕೊಂಡು ಸ್ವಲ್ಪ ಸ್ವಲ್ಪನೇ, ಅಂದರೆ ಒಂದು ಇಪ್ಪತ್ತು ಜನಕ್ಕೆ ಆಗುವಷ್ಟು, ಒಂದು ಇಪ್ಪತ್ತು ಪ್ಯಾಕೆಟ್ ಆಗುವಷ್ಟು ಈ ಥರ ಅವರು ಮಾಡ್ಕೊಳ್ತಾ ಇದ್ದಾರೆ. ಮಾಡಿಕೊಂಡು ನಿಮಗೆ ತಲುಪಿಸ್ತಾರೆ. ಕಾಲ್ ಮಾಡಿ ನಿಮ್ಮ ಆರ್ಡ್ರ್ ಪ್ಲೇಸ್ ಮಾಡಿ ಇವತ್ತೇ. ಇಷ್ಟು ಪರಿಶುದ್ಧವಾಗಿ ಮಾಡೋರು ನಿಜವಾಗ್ಲೂ ಎಲ್ಲೂ ಸಿಗಲ್ಲ. ಹಾಗೆ ಇವರು ನಮ್ಮ ಈವೆಂಟಿಗೂ ಕೂಡ ಬರ್ತಾ ಇದ್ದಾರೆ. ಈವೆಂಟಿಗೆ ಬಂದಾಗ ನಿಮಗೇನು ಬೇಕೋ ಅಲ್ಲೂ ತೊಗೋಬೋದು. ಬೇರೆ ಬೇರೆ ಊರಲ್ಲಿರೋರಿಗೆ ಇದು, ಆಮೇಲೆ ಹಾಸ್ಟೆಲಲ್ಲಿರೋರಿಗೆ ಈ ಪೌಡ್ರ್ ಒಂದಿದ್ದರೆ ಸಾಕು, ಎಣ್ಣೆ ಒಂಚೂರು ಬಿಸಿ ಮಾಡಿಬಿಟ್ಟು ಅದಕ್ಕೆ ಹಾಕ್ಕೊಂಡು ತಿನ್ಬೋದು. ಇಲ್ಲ ಮನೇಲಿ ಎಣ್ಣೆನ ಬಿಸಿ ಮಾಡಿ ಪೌಡ್ರನ್ನ ಕಲಿಸ್ಕೊಂಡು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ನೀವು ಒಂದು ತಿಂಗಳು ಬೇಕಾದರೆ ಅದನ್ನು ಇಟ್ಕೊಂಡು ನೀವು ಕ ಯಾವಾಗ ಬೇಕೋ ಆವಾಗ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು. ಸೊ ಮಕ್ಕಳು ಹಾಸ್ಟೆಲಿದ್ದರೆ ಅಥವಾ ದಿಢೀರಂತ ಅಡುಗೆ ಮಾಡಬೇಕು ಅಂದರೆ ಈ ಪೌಡ್ರನ್ನ ತೊಗೊಳ್ಳಿ. ಸಖತ್ತಾಗಿದೆ ನಿಜವಾಗ್ಲೂ. ನಾನು ನನ್ನ ಮಗನಿಗೆ ಕೊಟ್ಟೆ, ನಾನು ಒಂದಿನ ಟೇಸ್ಟ್ ಮಾಡಿಬಿಟ್ಟು ಮಾಡಿ ಮಗನಿಗೆ ಕೊಟ್ಟೆ, because ಅವನಿಗೆ ಹೆಲ್ಪ್ ಆಗುತ್ತೆ ಅಂತ. ಅವನು ಪುಳಿಯೋಗರೆ ಅವಲಕ್ಕಿ ಮಾಡ್ಕೊಳ್ಳೋದು ಜಾಸ್ತಿ, ಹಂಗಾಗಿ ಅವನಿಗೆ ಕೊಟ್ಟೆ. ಹಾಗೆ ನೋಡಿ, ಇದೆಲ್ಲ ಮಾಡೋಕ್ಕೆ ಮುಂಚೆ ಎಷ್ಟು ಪರಿಶ್ರಮ ಇರುತ್ತಲ್ವ ನಿಜವಾಗ್ಲೂ. ನೋಡಿದಾಗ ನನಗನ್ಸುತ್ತೆ ಹೌದು ಅಂತ. ಎರಡೆರಡು ಥರ ಮೆಣಸಿನ್ಕಾಯಿ ಬಳಸ್ತಾರೆ, ನಮ್ಮ ಕಡೆ ಎರಡು ಥರ ಬಳಸ್ತೀವಿ, ಒಂದು ಒಂದು ಖಾರಕ್ಕೆ ಒಂದು ಬಣ್ಣಕ್ಕೆ ಅಂತ. ಆಮೇಲೆ ಅಮ್ಮ ಹೇಳ್ತಾರೆ ಯಾವಾಗಲೂ ಹೊಟ್ಟೆ ಕೆಡಬಾರ್ದು, ಅದಕ್ಕೆ ಮೆಣಸಿನ್ಕಾಯಿ ಆರಿಸ್ಕೊಳ್ಳುವಾಗ ಕಡಿಮೆ ಬೆಲೆ ಅಂಥೇಳಿ ಏನೇನೋ ತೊಗೊಳಕ್ಕೆ ಬರೋಲ್ಲ, ದೇವನೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿಯೇ ಆಗಬೇಕು, ಹೊಟ್ಟೆಗೆ ಏನೂ ಆಗಲ್ಲ, ಎಷ್ಟು ಖಾರದ ಪುಡಿ ಬಳಸಿದ್ರೂ ಹೊಟ್ಟೆಗೇನು ತೊಂದರೆ ಆಗಲ್ಲ ಅಂತ ಹೇಳ್ತಾರೆ, ಅಲ್ಸರ್ಸ್ ಥರ ಆಗಲ್ಲ ಅಂತ. ಇಲ್ಲಿ ನೋಡಿ, ಇಷ್ಟು ಹುಣಸೆ ಹಣ್ಣನ್ನು ಇವಾಗ ಅವರು ನೆನೆಸಿಟ್ಕೊಂಡಿದ್ದಾರೆ. ಅದನ್ನು ಮೊದಲು ನೋಡಿ ಸ್ಟೀಲ್ ಪಾತ್ರೆಯಲ್ಲಿ ನೆನೆಸಿಟ್ಕೊಂಡು, ಸ್ಟೀಲ್ ಬಾಣಲಿಗೆ ಸೋಸ್ಕೊಂಡು, ಸ್ಟೀಲ್ ಜರಣಿನೇ ಜರಡಿನೇ ಬಳಸ್ಕೊಂಡು. Thank you Aruna, ಒಂದು thanks ನಿಮಗೆ ಸಲ್ಲೇಬೇಕು. Because ಪರಿಶುದ್ಧ ಅಂತ ನಾ ಹೇಳ್ತೀನಿ, ಎಲ್ಲದನ್ನೂ ಪಾಲಿಸಲ್ಲ, ಕೆಲವೊಂದು ಆಗಿಬಿಡುತ್ತೆ, ಬಟ್ ನೀವಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರೆ ಅದು ಖುಷಿ ಕೊಡುತ್ತೆ. ನಿಮಗೆಲ್ಲ ಒಂದು ವಿಚಾರ ಹೇಳ್ತೀನಿ. ಅರುಣ ಬೇಸಿಕಲಿ ಅವರು ಎಂಜಿನಿಯರ್, ಗಂಡ ಹೆಂಡತಿ ಇಬ್ಬರು ಆರಾಮಾಗಿ I T B ಟಿಯಲ್ಲಿ ಕೆಲಸ ಮಾಡ್ಕೊಂಡಿರ್ಬೋದು. ಬಟ್ ಏನಾದರೂ ಸೊಸೈಟಿ ಕೊಡಬೇಕಲ್ಲ ಅಂದ್ಕೊಂಡು ಈ ಒಂದು ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ ಕಾಂಪಿಟೇಟಿವ್ ಪ್ರಪಂಚದಲ್ಲಿ ಎಷ್ಟೋ ಜನ, ಎಷ್ಟು ಬ್ರ್ಯಾಂಡೆಡ್, ಎಷ್ಟು ವೆರೈಟಿ ಸಾಂಬಾರು ಪುಡಿಗಳು ನಿಮಗೆ ಸಿಗಲ್ಲ, ಹೌದಾ ಇಲ್ಲ ನೀವೇ ಹೇಳಿ. ಅದರಲ್ಲಿ ತ ಇವರು ಸರ್ವೈವ್ ಆಗಬೇಕಂದ್ರೆ ತುಂಬಾ ಕಷ್ಟ, ತುಂಬ ಕಷ್ಟಪಡ್ತಿದ್ದಾರೆ, ತುಂಬ ಶ್ರಮ ವಹಿಸ್ತಾ ಇದ್ದಾರೆ. ಅಷ್ಟು ಅಚ್ಚುಕಟ್ಟಾಗಿ ಏನಂದರೆ ಏನಾದರೂ ಒಂದು ಸಮಾಜಕ್ಕೆ ಕೊಡಬೇಕು, ಇದೇ ಉದ್ದೇಶ. ಈ ಥರ ಉದ್ದೇಶ ಇರೋರ ಹತ್ರ ನಾವೇನಾದರೂ ತೊಗೊಂಡ್ರೆ ನಿಜವಾಗ್ಲೂ ನಮಗೆ ಒಳ್ಳೆಯದಾಗತ್ತೆ. ಹಾಗೆ ನೋಡಿ, ಒಂದು ಹುಣಸೆ ರಸನ ತಕ್ಕೊಳ್ಳೋಕ್ಕೆ, ಅದನ್ನು ಮತ್ತೆ ಮಾಡ್ಕೊಳ್ಳೋಕ್ಕೆ ಎಷ್ಟು ಕಷ್ಟ ಇದೆ ಅಂಥೇಳಿ ಇದನ್ನು ನೋಡಿದಾಗೆ ನನಗೂ ಅನಿಸಿದ್ದು, ಹೌದು ಪಾಪ ತುಂಬ ಕಷ್ಟ ಆಗಿದೆ ಇವ್ರಿಗೆ ಮಾಡಲಿಕ್ಕೆ ಅಂಥೇಳಿ. ಅವ್ರು ನಂಗೆ ಹೇಳಿದರು, ಮ್ಯಾಮ್ ಇದನ್ನು ಈ recipe ಕಂಡಿಡ್ಕೊಳ್ಳೋಕೆ ನಂಗೆ ಆರು ತಿಂಗಳು ಬೇಕಾಯಿತು, ಹುಣಸೆನ ಯಾವ ರೀತಿ ಹುಣಸೆ ಹುಳಿ ಪೌಡ್ರ್ ಮಾಡ್ಕೊಳ್ಳೋದು ಅಂಥೇಳಿ ಆರು ತಿಂಗಳು ಕ ಪಟ್ ಮಾಡಿ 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 ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಚೆಲ್ಲೋದು ಈ ಥರ ಎಲ್ಲ ಮಾಡಿಕೊಂಡು ಫೈನಲಿ ಪರ್ಫೆಕ್ಟಾಗಿ ಬಂದಮೇಲೆ ನಾನು ನಿಮಗೆ ಕಳಿಸ್ತಾ ಇದ್ದೀನಿ ಅಂತಂದರು. ತುಂಬ ಖುಷಿ ಆಯಿತು, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರಲ್ಲ ಅಂಥೇಳಿ. ಸೊ ಈ vlog ಹೇಗನ್ನಿಸ್ತು? ಪ್ರಮೋಷನ್ ಮಾಡಿ ಮಾಡ್ತೀರಾ ಅಂತ ಯಾರೋ ಒಂದು ಒಬ್ಬರು, ಓಕೆ, ತುಂಬ ಜನ, ನಾನು ಸುಮ್ಮನೆ ಹೇಳೋಕ್ಕೋಗಲ್ಲ, ಒಬ್ಬರು ಯಾರೋ ಪ್ರಶ್ನೆ ಮಾಡಿದ್ರಿ ನೋಡಿ, ಇವ್ರಿಗೆ ಪ್ರಮೋಷನ್ ಮಾಡದೆ ಯಾರಿಗೆ ಮಾಡಲಿ ಪ್ರಮೋಷನ್? ಮೇಕಪ್ ಮಾ ಪ್ರಮೋಷನ್ ಮಾಡ್ತಾ ಕೂತ್ಕೊಳ್ಳ, ಅಥವಾ ದಿನಕ್ಕೆ ಒಂದೊಂದು ಬ್ರ್ಯಾಂಡ್ ಫ್ರೀಯಾಗಿ ಇಸ್ಕೊಂಡ್ಬಿಟ್ಟು ಇದು ತೊಗೊಳ್ಳಿ ತುಂಬ ಚೆನ್ನಾಗಿದೆ ಅಂತ ಸುಳ್ಳು ಸುಳ್ಳೇ ಹೇಳಲ್ಲ? ಆಯ್ಕೆ ನಿಮ್ಮದು. ಏನು ಒಳ್ಳೆಯದು ಏನು ಕೆಟ್ಟದ್ದು ಅಂತ ಯೋಚನೆ ಮಾಡೋಷ್ಟು ಶಕ್ತಿ ನಿಮಗೆ ನಿಮ್ಮಲ್ಲಿದೆ. ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ, ಯೋಚನೆ ಮಾಡಿ ಮಾತಾಡಿ. ನಾನು ಎಲ್ರಿಗೂ ಹೇಳೋಕ್ಕೆ ಹೋಗಲ್ಲ, because ಒಂದೆರಡು ಆಮೇಲೆ ಅದೇನೋ ಪಾಸಿಟಿವ್ ತಗೋತೀರಾ, ನೆಗೆಟಿವ್ ತಗೊಳ್ಳೋದು. ಇದನ್ನು ನೆಗೆಟಿವ್ ಅಂತ ನಾನು ಅಂದ್ಕೊಂಡೇ ಇಲ್ಲ. ಕಮೆಂಟು ಪ್ರಶ್ನೆ, ಇದು ನಿಮ್ಮ ಪ್ರಶ್ನೆ, ನನ್ನ ಉತ್ತರ ಅಷ್ಟೆ. ಲೈಕ್ ಮಾಡೋದು ಮರಿಬೇಡಿ. Thank you.